ಟ್ಯಾಕ್ಟ್ರು 5400 500 ರೂಪಾಯಿಗೆ ಒಂದು ಟ್ಯಾಕ್ಟರ್.
ಟಿಪ್ಪರ್ ಸರ್?
ಯಾವುದೋ ಟ್ಯಾಕ್ಟರ್ ಗುಬ್ಬಿ ಲೋಡು 5,500 5600 ಕೊಟ್ಟಿರ್ತೀವಿ.
ಹಾಂ ಹಾಂ ಸರ್.
ಹೋದ ಸಲ 53 54 ಕೊಟ್ಟಿದ್ವಿ, ಈ ಸಲ ಒಂದು 200-300 ರೂಪಾಯಿ ಹೆಚ್ಚು ಮಾಡೀವಿ.
ಹಾಂ.
ಟಿಪ್ಪರು 24-25 ಸಾವಿರ ರೂಪಾಯಿ ಒಂದು ಟಿಪ್ಪರ್ ಕೊಡ್ತೀವಿ.
25,000.
ಒಮ್ಮೊಮ್ಮೆ ಅವ್ರು ಹೆಂಗೆ ಹೋಯ್ತಾರ ಅದ್ರ ಮ್ಯಾಗ ರೀ.
ಸರ್, ಒಂದು ವರ್ಷಕ್ಕೆ ಎಷ್ಟು ಟಿಪ್ಪರ್ ಸಿಗ್ಬೋದು ಸರ್?
ಒಂದು 14-15 ಟಿಪ್ಪರ್ ಆಗುತ್ತೆ ಸರ್.
14-15 ಟಿಪ್ಪರ್.
ಆಗುತ್ತೆ.
ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು, ನಿಮ್ಮ ಊರು?
ಬಸವರಾಜು ಮುಂಚಿಗಿ, ನಿವೃತ್ತ ಶಿಕ್ಷಕರು, ನಮ್ಮೂರು ಸ್ವಂತೂರು ಹೊಂಬಳ.
ಹಾಂ ಸರ್. ಹೊಂಬಳ ಸರ್.
ಹೌದು.
ಸರ್, ಇಲ್ಲ ಎಮ್ಮೆ ಸಾಕಾಣಿಕೆಗಳದಾವ್ರಿ ಅವು, ಮತ್ತೆ HF ಆಕಳ ಸಾಕಾಣಿಕೆ ಸರ್, ತಳಿಗಳು ಯಾವ್ಯಾವ ಇರ್ಬೋದು ಸರ್ ಇದರಲ್ಲಿ ನೀವು?
ಸರ್, ಇದರಲ್ಲಿ HF ಅದವು, ಜರ್ಸಿ ಅದಾವ ಆಕಳ.
ಹ್ಞೂ ಸರ್. ಹ್ಞೂ ಸರ್, ಜರ್ಸಿ ಆಕಳ ಸರ್.
ಹಾಂ,
ಹ್ಞೂ ಸರ್. ಸರ್, ಎಮ್ಮೆಗಳ ವಿಶೇಷ ಅದಾವ ಸರ್ ನಿಮ್ಮಲ್ಲಿ?
ಆನಂತರ ಎಮ್ಮೆಗಳು ಗೌಳಿ, ಗೌಳಿ ಐತಿ.
ಗೌಳಿ ಸರ್ ಇದು. ಹಾಂ ಸರ್.
ಆನಂತರ ಹರಿಯಾಣ ಅದು.
ಹರಿಯಾಣ ಸರ್.
ಇದು ಜಾಫ್ರಿ ಅಂತಾರ, ಮುರ್ರಾ ಅಂತಾರ, Pure ಮುರ್ರಾ, ಇದು ಸ್ವಲ್ಪ ಮಿಕ್ಸ್.
ಮುರ್ರಾ sir. ಪ್ಯೂರ್ ಸರ್. ಹಾಂ ಸರ್.
ಅದು ಆಚೆ ಕಡೆ ಜವಾರಿ ಅದು,
ಹಾಂ ಹಾಂ
ಜವಾರಿ ಮೇಲೆ.
ಹಾಂ ಹಾಂ. ಅದು ಜವಾರ್ ಸರ್.
ಹೌದು, ಇದು HF ಒಳಗೆ ಬರ್ತದೆ ಮಿಕ್ಸ್, ದೊಡ್ಡ ಸೈಜ್ ಐತ್ರಿ ಇದು.
ಹಾಂ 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 ಸರ್. ದೊಡ್ಡ ಸೈಜ್ ಐತೆ ಸರ್.
ಹೌದು,
ಹಾಂ ಹಾಂ
ಇದು ದೊಡ್ಡ ಕಿಮ್ಮತ್ತಿಂದ್ರಿ ಇದು. ನಾವು ತಂದಾಗ ದೊಡ್ಡ ಅಮೌಂಟ್ ಕೊಟ್ಟಿವಿ ಅದಕ್ಕೆ.
ಹಾಂ ಹ್ಞೂ ಸರ್. ಏನು ಇರ್ಬೋದು ಸರ್ ಇದು?
ಇದು ನಾವು ಕೊಟ್ಟಿದ್ದು 1,20,000.
1,20,000 ಸರ್.
ಹೌದು.
ಹಾಂ ಹಾಂ. ಅಂದ್ರೆ ಇವಾಗ ಆದ್ರೆ ಸರ್?
ಇವಾಗಾದ್ರೂ ಅದ್ರ ರೇಟ್ ಕಡಿಮೆ ಆಗಿಲ್ರಿ.
ಹಾಂ ಹಾಂ.
ಗಬ್ಬೂಣ ಗಬ್ಬ ಬೇಕ್ರಿ, ಗಬ್ಬಾಗಿಂದ ಅದ್ರ ಬೆಲೆ.
ಬೆಲೆ ಸರ್.
ಈಗ ಇದಾಗ ಅದ್ರ ಬೆಲೆ ಬರೋದಿಲ್ಲ.
ಸರ್, ಈ ಮುರ್ರಾ ಎಮ್ಮೆನೆ ದೊಡ್ಡ ಎಮ್ಮೆ ಸರ್ ಇದು.
ಹೌದು, ಇದು 1.20 ಕೊಟ್ಟಿವಿ ಸರ್.
1.20 ಸರ್.
ಹೌದು.
ಸರ್, ಅದು ಇದು ಗೌಳಿ?
ಅದು 1 ಲಕ್ಷ ಕೊಟ್ಟಿವಿ ರೀ.
ಹಾಂ ಹಾಂ
ಅದು ಗೌಳಿಗೆ 70 ಕೊಟ್ಟಿವಿ, ಇದಕ್ಕೆ 90 ಕೊಟ್ಟಿವಿ
ಹಾಂ. ಸರ್, ಇವು ಹಾಲು ಯಾವ ಥರ ಕೊಡ್ಬೋದು ಸರ್ ಇವೆಲ್ಲ?
ಸರ. 5-6 ಲೀಟ್ರ್ ಹಂಗಾರೆ ಎವರೇಜ್ ಕೊಡ್ತಾವೆ.
ಎವರೇಜ್ ಸರ್.
ಕೊಡ್ತಾವೆ.
ಹಾಂ
5 ಲೀಟ್ರ್ ಮುಂಜಾನೆ ಕೊಟ್ರೆ, ಮುಂಜಾನೆ 6 ಲೀಟ್ರ್ ಕೊಟ್ರೆ ಸಂಜೆ ಮುಂದೆ 5 ಲೀಟ್ರ್.
ಹಾಂ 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 ಸರ್.
ಇದಾದರೂ ಅಷ್ಟ.
HF ಆದ್ರೆ?
ಆ ನಂತರ ಈದ್ 3-4-5 ತಿಂಗಳು ಚಲೋ ಕೊಡ್ತಾವೆ, ಮುಂದೆ ಕ್ರಮೇಣ ಕಡಿಮೆ ಹಾಕೊಂಡ್ ಹೋಗ್ತಾವೆ ಎಮ್ಮೆ.
ಹ್ಞೂ ಹ್ಞೂ ಹ್ಞೂ. ನಾವು ಹೆಂಗ್ ಆಹಾರ ಕೊಡ್ತೀವಿ ಅದಕ್ಕೆ ಅದ್ರ ಮೇಲೆ ಹೋಗುತ್ತೆ ಸರ್.
ಹಾಂ,
ಸರ್, ಇದು ಎಮ್ಮೆ ಸಾಕಾಣಿಕೆ ನಿಮ್ದು ಯಾವ ಇದರಲ್ಲಿದ್ದ ಸ್ಟಾರ್ಟ್ ಸರ್, ಯಾವ ವರ್ಷದಿಂದ ಸರ್?
ಏನಿಲ್ಲ ಸರ್, ಇದು 16 ನವಂಬರ್ನಿಂದ ಸ್ಟಾರ್ಟ್ ಆಯ್ತು, 2016.
2016 ಸರ್.
16 ಮೊದಲು ಆಕಳ, ಎಮ್ಮೆ ಮಾಡಿಲ್ಲ ನಾವು.
ಬರೀ ಆಕಳ ಸರ್.
ನಮ್ಮ ಮಗ ನಮ್ಮ ಜಮೀನು ಇತ್ತು, ನಾ ಹೈನುಗಾರಿಕೆನ ಮಾಡ್ತೀನಿ, ನನ್ಗೆ ಅದ ಬೇಕಂದ.
ಹಾಂ ಸರ್. ಹಾಂ ಸರ್.
ನಮ್ಮೂರಲ್ಲಿ ಜಗ
ಅವ್ರು ಏನು ಓದ್ಕೊಂಡ್ರು ಸರ್? ಅವ್ರು ಓದಿದ್ದು ಸರ್?
ಅವ್ರದ್ದು D.Ed ಆಗೈತೆ ಸರ್.
ಟೀಚರ್ ಆಗಿ ಸರ್ ನೀವೊಬ್ರು teacher.
ಹಾಂ, D.Ed ಆಗಿತ್ತು, ಡಿಪ್ಲೊಮಾ ಇನ್ಕಂಪ್ಲೀಟ್ ರೀ, ಪೂರ್ಣ ಮಾಡಿಲ್ಲ.
ಹಾಂ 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 ಹಾಂ. ಅದೆಲ್ಲ ಸರ್ ವೃತ್ತಿ ನೋಡಿದ್ರೆ ಶಿಕ್ಷಕ ಆಗ್ಬೇಕೈತೆ.
ಇಲ್ಲ, ನಾವು ನಮ್ಮೂರಲ್ಲಿ ಕೃಷಿನ ನಮ್ಮ ಉದ್ಯೋಗ, ನಮ್ಮ ತಂದೆಯವರು ಅದನ್ನ ಮಾಡ್ಕೊಂತ ಬಂದಿದ್ರು.
ಹಾಂ ಹಾಂ. ಹ್ಞೂ
ನಮಗಾದರೂ ಒಕ್ಕಲ್ತನ ಮಾಡಿದ, ಒಕ್ಕಲ್ತನ ಮಾಡ್ಕೊಂತೀನಿ ನಾನು ಹೈನುಗಾರಿಕೆನೇ ಮಾಡೋ ಅಂತಂದ.
ಹ್ಞೂ ಸರ್.
ಹಿಂಗಾಗಿ ನಾವು ಹೈನುಗಾರಿಕೆ ಬಗ್ಗೆ ಹೆಚ್ಚು ಗಮನ.
ಹೈನುಗಾರಿಕೆ. ಸರ್, ಹೈನುಗಾರಿಕೆ ಅಂತ ಕೂಡ ಒಂದು ಒಳ್ಳೆ ಸಡ್ಡು ಬೇಕು, ಆಮೇಲೆ ನೀಟಾಗಿ ಇರ್ಬೇಕಂತಂತ ವಿಚಾರ ಮಾಡ್ತಾರೆ ಸರ್. ನೀವು ಯಾವ್ದು ಖರ್ಚನೇ ಇಲ್ಲ, ಸಾಮಾನ್ಯ ಒಂದು ಸಣ್ಣ ಸಡ್ಡು.
ಸರ್, ನಾವು ಇದ್ರ ಸಲುವಾಗಿ ಎಲ್ಲಿ ಇದನ್ನ ಮಾಡಿಲ್ಲ. ಈಗ ಅದಕ್ಕೆ ಲೋನ್ ತಗೊಂಡು ಕಂಡಪಟ್ಟಿ ಖರ್ಚು ಮಾಡಿ ಮಾಡೋದಕ್ಕಿಂತ ನಮ್ಮಿದ್ದದ್ರಲ್ಲೇ ಸುಧಾರಣೆ ಮಾಡ್ಕೋದು ಚಲೋ.
ಹಾಂ ಸರ್.
ನಮ್ಮ ಹೊಲದ ಕೃಷಿ ನಮ್ದು, ಹೊಲದ ಉತ್ಪನ್ನ, ಹೊಲದ ಉತ್ಪನ್ನ ಬರ್ತೈತಿ.
ಹಾಂ ಹಾಂ ಇದ್ದಿದ್ರಲ್ಲೇ ಮಾಡ್ಕೋಬೇಕಂತ ಸರ್. ಹಾಂ ಸರ್. ಹ್ಞೂ.
ಅದರಲ್ಲೇ ಎರಡು ಮೂರು ತೊಗೊಂಡು ಮತ್ತೆ ಹಂಗೆ ಬೆಳೆಸಂತ ಬೆಳೆಸಂತ ಹೋಗ್ತೀವಿ.
ಹಾಂ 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 ಹಾಂ.
ಈಗ ಅವು ಇಷ್ಟ ಆಗೈತಿ.
ಈ ಥರ ಸರ್. ಸರ್, ನೀರ್ ನಿರ್ವಹಣೆ ಮಾಡೋದು ಇವಕ್ಕೆಲ್ಲ ಬಹಳ ತೊಂದರೆ ಇಲ್ಲ ಸರ್?
ಇಲ್ಲ, ಬೋರ್ ಐತಿ ಸರ್.
ಬೋರ್
ಬೋರ್ ಐತಿ, ಅದ್ರ ಪೈಪು ಇದು.
ಇವೆಲ್ಲ ಈ ಥರ.
ನಮ್ಗೆ ಈ ಹೊಲದ ಮಾಲಕ ದೊಡ್ಡ ದೊಡ್ಡ ಸಹಾಯ ಮಾಡ್ಯಾರ. ಅವ್ರು ಸಹಾಯ ಮಾಡ್ಯಾರ ಅಂತ ನಾವು ಮಾಡೀವಿ.
ಹಾಂ ಹಾಂ. ಓ, ನಿಮ್ಗೆ ಹೆಲ್ಪ್ ಆಗ್ಯದ ಸರ್.
ನಮ್ಮ ಹೊಲದ ಮಾಲಕರು
ಹಾಂ ಸರ್.
ಭಾಳ ಸಹಾಯ ಮಾಡ್ಯಾರ ನಮ್ಗೆ.
ಯಾ
ಯಾವುದೋ ರೀತಿ ಏನೇನು ಅವರು 1 ರೂಪಾಯಿ ಸದ್ಯಕ್ಕೆ ಅಪೇಕ್ಷೆ ಮಾಡಿದವರಲ್ಲ, ಮಾಡೋದು ಇಲ್ಲ ಅಂತ ಮತ್ತೆ.
ಓ.
ಮತ್ತು ಅವ್ರ ಆಶೀರ್ವಾದದಿಂದನೇ ನಾವು ಮುಂದೆ ಇದೀವಿ ರೀ.
ಸರ್, ಎಷ್ಟು ಇರೋದು ಎಮ್ಮೆಗಳು?
ಎಮ್ಮೆ ಈಗ 10 ಎಮ್ಮೆ ಅದಾವ ರೀ.
10 ಸರ್.
10 ಎಮ್ಮೆ ಅದಾವು, 10 ಆಕಳು ಅದಾವು.
10 ಆಕಳ ಸರ್.
ಈ ಸದ್ಯ ಇರೋದು ಕೊಟ್ಟಿವ್ರಿ, ಭಾಳ ಇದ್ವು.
ಹ್ಞೂ ಹ್ಞೂ. 10 ಎಮ್ಮೆ 10 ಆಕಳ ಸರ್.
ಅದಾವು ಒಂದು.
10 ಆಕಳದಾಗ ಸರ್ ಒಂದು ಮುರ್ರಾ ಆಗಿರ್ಬೋದು ಈಗ ಸುಮಾರು ಎಷ್ಟು ವೆರೈಟಿ?
ಅಲ್ಲ, ಮುರ್ರಾ ಅಂದ್ರೆ ಎಮ್ಮೆ ಒಳಗೆ ಬರ್ತೈತೆ ಅದು.
ಹ್ಞೂ ಸರ್.
ಆಕಳದಾಗ HF, Jersey ಹಿಂಗೆ ಬರ್ತಾವ.
ಹಾಂ ಹಾಂ ಹಾಂ. ಸರ್, ಎಮ್ಮೆಲೆ ಎಷ್ಟು ತಳಿಗಳ ನಿಮ್ಮಲ್ಲಿ ಇರ್ಬೋದು ಈಗ?
ಇದ್ರಾಗ ಜವಾರಿ, ಗೌಳಿ, ಮುರ್ರಾ, ಮೂರು ತಳಿ ಅದಾವ.
ಮುರ್ರಾ. ಹ್ಞೂ. ಸರ್, ಯಾವ ತಳಿ ನಮ್ಮ ಈ ಭಾಗಕ್ಕಂದ್ರ ಈ ಗದಗ ಸುತ್ತಮುತ್ತ ಯಾವ ತಳಿಗಳು ಸೂಕ್ತ ಆಗ್ಬೋದು ಸರ್?
ಸರ, ನಾವು ಜೋಪಾನ ಮಾಡಿ ಕಾಳಜಿ ಮಾಡಿದ್ರೆ ಎಲ್ಲಾ ತಳಿಗಳು ನಮ್ಮಲ್ಲಿ ಉಪಯೋಗ ಬರ್ತಾವ.
ಹ್ಮ್.
ಆದ್ರೆ ದೂರದಿಂದ ತರ್ತೀವಲ್ಲ, ಇಲ್ಲಿ ವಾತಾವರಣ ಹೊಂದ್ಕೋಬೇಕಾದ್ರೆ ಭಾಳ ದಿವಸ ಟೈಮ್ ಬೇಕು, 1 ತಿಂಗಳು 2 ತಿಂಗಳು ಟೈಮ್ ಬೇಕು.
ಸರ್, ಮುರ್ರಾ ತಳಿ ನಮ್ದಲ್ಲ, ಹರಿಯಾಣ.
ಹೌದು.
ಈಗ ಇವು ಅದಲ್ಲ ಸರ್, ಇನ್ನೆರಡು ತಳಿ ಹೇಳಿದ್ರಿ ನೀವು.
ಗೌಳಿ ಇಲ್ಲೇ ಲೋಕಲ್ ರೀ.
ಗೌಳಿ ಲೋಕಲ್ ಸರ್.
ಜವಾರಿ ಲೋಕಲ್.
ಹ್ಞೂ ರೀ.
ಅವು ಆ ಕಡೆಯಿಂದ ಬಂದ ಬಂದ್ರು ಕೂಡ ಇಲ್ಲೇ ಹೊಂತವ್ರಿ, ಮತ್ತೆ ಅದಾವಲ್ರಿ.
ಒಂದ್ ಹಾಂ ಹಾಂ.
ಇಲ್ಲಿ ಅದ ನೋಡ್ರಿ, ಇದು 1 ಲಕ್ಷ ರೂಪಾಯಿ ಇದಕ್ಕೆ.
1 ಲಕ್ಷ ಸರ್.
ಇದು 1 ಲಕ್ಷ.
ಹ್ಞೂ ಸರ್.
ಈಗ ಅದು ಜವಾರಿ ಇದೆ, ಅದು ಒಂದು 75,000ನ ಅದಕ್ಕೆ ನಾವು ಕೊಡ್ತಾ ಇದ್ದು.
ಹಾಂ ಹಾಂ ಹಾಂ
ಈಗ ಮತ್ತೆ ಹೊಳ್ಳಿ ಗಬ್ಬಾಗ್ಯಾವ, ಇದು ಎರಡು ಗಬ್ಬಾಗ್ಯಾವ, ಇದು ಗಬ್ಬಾಗಿಲ್ಲ, ಹಿಂಡ್ತೈತಿ.
ಹ್ಞೂ ಹ್ಞೂ.
ಅವು ಗಬ್ಬಾಗ್ಯಾವು, ಈಗ 3-4 ತಿಂಗಳಾಗ್ಯಾವ, ಇನ್ನೊಂದು 2 ತಿಂಗಳು ಹಿಂಡ್ತಾವ.
ಹ್ಞೂ. ಸರ್, ಪ್ರತಿಯೊಂದು ಹೆಚ್ಚು ಕಮ್ಮಿ 5 ಲೀಟರ್ ಹಾಲು ಸಿಗುತ್ತೆ?
ಸಿಗ್ತದೆ, ಎಮ್ಮೆ ಸಿಗ್ತದೆ.
ಎಮ್ಮೆದು.
5-6 ಹಿಂಡ್ತಾವ.
ಹ್ಞೂ.
ಸುಮ್ಮನೆ ಹೆಚ್ಚು ಹೇಳಿ ಈಗ ಹೆಚ್ಚು ಹಿಂಡ್ಬೋದ್ರಿ, ಇಲ್ಲ ಅನ್ನಂಗಿಲ್ಲ.
ಹ್ಞೂ.
ಹೆಚ್ಚು ಹೇಳಿ ಒಂದ್ ದಿವ್ಸ ಕಡಿಮೆ ಹಿಂಡ್ತಪ್ಪ ಅಂತ ಸರ್ ನೋಡಿ ಹೆಚ್ಚು ಹೇಳಿ ಅನ್ನೋ ಪ್ರಶ್ನೆ ಬೇಡ.
ಹಾಂ.
ಆ ರೀತಿ ಕೆಲಸ ಮಾಡೋ ನಮ್ಮ ಮಗಾರೆ, ನಾವಲ್ಲ.
ಹಾಂ.
ನಾವು ಸುಮ್ಮನೆ ಬಂದು ನಿಂತಿರ್ತೀವಿ ಅಷ್ಟೇ.
ಸಪೋರ್ಟ್ ಆಗಿರ್ತಾರೆ ಸರ್.
ಹ್ಞೂ.
ಸರ್, ಇವು ನಿರ್ವಹಣೆ ಮಾಡೋದು ಹೆಂಗೆ ಸರ್? ಇದು ಕಸ ನಿರ್ವಹಣೆ?
ಇಲ್ಲ ಸರ್, ಇದು ಬೆಳಿಗ್ಗೆ ಎದ್ದು ಕೂಡಲೇ ಮೊದಲು ಇದನ್ನು ಸಗಣಿ ಬಳದ ಎಣ್ಣೆ ಕೆಲಸ.
ಎರಡನೇ ಕೆಲಸ ಸರ್.
ಹ್ಞೂ ರೀ.
ಸಗಣಿ ಬಳ್ದು ಆ ನಂತರ ದನಕ್ಕೆ ಫುಡ್ ಹಾಕಿ ಹಾಕ್ತೀವಿ.
ಹ್ಞೂ ಸರ್.
ಮತ್ತೆ ಈ ಕಡೆ ವೈಯಕ್ತಿಕ ಹಿಂಡ್ತೀವಲ್ಲ, ಅವು ಪುಟ್ಟಿ ಇಡ್ತೀವಿ.
ಹ್ಞೂ.
ಪುಟ್ಟಿ ಹಿಂಡ್ಕೊಂತ ಹೋಗ್ತೀವಿ. 7:30 8ರೊಳಗೆ ಎಲ್ಲ ಹಿಂಡೋದು ಮುಗಿತೈತಿ.
ಇವಕ್ಕೆ ಸ್ನಾನ ಗೀನ ಮಾಡಿಸ್ಲೇಬೇಕು ಪ್ರತಿನಿತ್ಯನ ಮಾಡಿಸ್ಬೇಕು.
ಮಾಡಿಸ್ತೀವಿ ಸರ್. ಹಾಂ, ಆಯ್ತು ಆಯ್ತು ಸರ್, ಆಯ್ತು ಸರ್. ಒಮ್ಮೆ ಅನನುಕೂಲ ಆಕೈತಿ ಮತ್ತೆ ದಿನನಿತ್ಯ ಅಂತಂದ್ರೆ ಒಮ್ಮೊಮ್ಮೆ ಹೆಚ್ಚು ಕಡಿಮೆ ಆದಾಗ ವಾರಕ್ಕೊಮ್ಮೆ, 4 ದಿವ್ಸಕ್ಕೊಮ್ಮೆ ಹಿಂಗೆಲ್ಲ ಮಾಡ್ತಾರೆ ಸರ್.
ಹ್ಮ್ ಸರ್. ನೋಡ್ರಿ ನೀವೆಲ್ಲ ಎಷ್ಟು. ಹ್ಮ್ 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 ಸರ್, ಒಂದೊಂದ್ ಸರ ಒಂದೊಂದ್.
ಹೌದು, ಒಮ್ಮೆ ಹೆಚ್ಚು ಕಡಿಮೆ ಹಾಕಿರ್ತಾವೆ ಬಿಡ್ರಿ.
ಹೋಗು.
ನಾವು ಮತ್ತೆ ಯಾಕಂದ್ರೆ ಕೆಲಸಗಾರದು ಸಮಸ್ಯೆ ಇರ್ತೈತಿ.
ಹ್ಮ್ ಹ್ಮ್ ಸರ್. ಹ್ಞೂ ಸರ್.
ಮತ್ತು ನಮಗೂ ಅನನುಕೂಲ ಆಗಿತ್ತಂದ್ರೆ ಹೆಚ್ಚು ಕಡಿಮೆ ಹಾಕವ್ರಿ.
ಹ್ಮ್ ಹ್ಮ್ ಹ್ಮ್. ಈ ಎಮ್ಮೆಗಳ ಸರ ಸಾಕಷ್ಟು ಜನ ಈಗ ನಮ್ಮ ಯೂಟ್ಯೂಬ್ ನೋಡ್ಬಿಡ್ತಾರೆ ಸರ. ನಿಮ್ಮಲ್ಲಿರುವ ಹೆಚ್ಚಿಗೆ ಏನಾದ್ರು ಮರಿ ಅಂದ್ರ ಕರಗಳಾಗಿರ್ಬೋದು ಸರ್.
ಅದಾವಲ್ಲ ಸರ್, ಕರ ಅದಾವ ಒಂದು ಎರಡು ಅದಾವಲ್ರಿ. ಕರ 12 13 ಕರ ಅದಾವ ಈಗ.
ಅಂಥವೇನಾರ ಕೇಳಿದ್ರೆ ಕೊಡ್ತೀರಾ ಸರ್ ಮಾರಾಟಕ್ಕೆ?
ಇಲ್ಲ ಸರ್, ನಾವು ಜೋಪಾನ ಮಾಡ್ಬೇಕು ಅನ್ನೋ ಉದ್ದೇಶ ಐತಿ.
ಹ್ಞೂ ಸರ್.
ಯಾಕಂದ್ರೆ ಈಗ ಅವು ಕರ ಬೆಳೆಸಿದ್ರೆ ನಮ್ಮ ಮುಂದೆ ಸಂತತಿ ಬೆಳಿತೈತಿ.
ಹ್ಞೂ. ಹ್ಞೂ ಹ್ಞೂ.
ಅವ್ನ ಕಾಯ್ಕೊಳ್ಬೇಕು ನಾವು.
ಹಾಂ ಹಾಂ ಸರ್.
ಒಂದು 2 ವರ್ಷ 3 ವರ್ಷ ಹಿಂಗೆ ಜೋಪಾನ ಮಾಡಿದ್ವಿ ಅಂದ್ರೆ
ಹ್ಞೂ.
ಆಕಳ ಕರ 2 2.5 ವರ್ಷ ಜೋಪಾನ ಮಾಡ್ಬೇಕು ಅವ್ನು. ಇವು ಜರ್ಸಿ, ಇವು HF ಕರ 2 2.5 ವರ್ಷ ಜೋಪಾನ ಮಾಡಿದ್ವಿ ಅಂದ್ರೆ ಮುಂದೆ ಅವು ನಮ್ಮ ಕೈ ಬಿಟ್ಟು ಬರ್ತಾವ.
ಹಾಂ ಹಾಂ. ಹಾಂ ಸರ್. ಹಾಂ ಹಾಂ.
ಹ್ಞೂ.
ಈ ಆಹಾರ ಅಂದ್ರೆ ಸರ್ ಏನೇನು ಕೊಡ್ತೀರಿ ಸರ್ ಇವಕ್ಕೆ ಮೇವು?
ಈಗ ಡೈಲಿ ಕಡ್ಲಿ ಹೊಟ್ಟು ತೊಳೆದು ಹಾಕ್ತೀವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ.
ಆ ನಂತರ ಅದ್ರ ಕೂಡ ತೌಡು ಮಿಕ್ಸ್ ಮಾಡ್ತೀವಿ.
ಹ್ಞೂ ಸರ್. ತೌಡು.
ತೌಡು ಮಿಕ್ಸ್ ಮಾಡಿ ಮೊದಲು ಅವಕ್ಕೆ ಗ್ವಾದ್ಲಿಯಲ್ಲಿ ಹಾಕ್ತೀವಿ, ತಿಂತಾವು.
ಹ್ಞೂ. ಹ್ಞೂ.
ಆ ಹಿಂಡುವಾಗ ಏನು ಮಾಡ್ತೀವಿ ಅಂದ್ರೆ ಸಪ್ರೇಟಾಗಿ ಒಂದೊಂದು ದನಕ್ಕೆ ಒಂದೊಂದು ಪುಟ್ಟಿ.
ಹ್ಞೂ. ಹ್ಞೂ.
ಅದ್ರಾಗ ಏನು ಮಾಡ್ತೀವಿ ಅಂದ್ರೆ ಹಿಂಡಿ,
ಹ್ಞೂ ಸರ್.
ಹತ್ತಿಕಾಳು ಹಿಂಡಿ, ಶೇಂಗಾ ಹಿಂಡಿ, ಕುಸುಬಿ ಹಿಂಡಿ ಎಲ್ಲ ಮಿಕ್ಸ್ ಮಾಡ್ತೀವಿ ನಾವು.
ಹ್ಞೂ ಸರ್. ಹ್ಞೂ ಸರ್.
ಆ ನಂತರ ಇದ್ರ ಕೂಡ ಘಾಟಿ ಇಡ್ತೀವಿ.
ಹಾಂ ಹಾಂ, ಏನು ಸರ್?
ಘಾಟಿ ಘಾಟಿ ಅಂದ್ರೆ CLF ಅಂತಂದು.
ಹಾಂ.
ಇಲ್ಲ ಐತಿ ನೋಡ್ಬರ್ರಿ, ಚಲೋ ಐತ್ರಿ ಅದು, ಚಲೋ ಬರ್ತಾ.
ಹಾಂ ಹಾಂ ಸರ್.
ಮೊದಲ ಮಿಲ್ಕ್ ಮೂರ್ ಉಪಯೋಗಿಸ್ತಿದ್ವಿ.
ಹಾಂ ಹಾಂ ಸರ್.
ಮಿಲ್ಕ್ ಮೂರ್ಕ್ಕಿಂತ ಇದು ಚಲೋ ಆಯ್ತು. ಮತ್ತು ಮಿಲ್ಕ್ ದುಬಾರಿ ಆಕೈತು.
ಹಾಂ ಹಾಂ. ಹಾಂ ಹಾಂ ಸರ್. ಇದು ಘಾಟೆ ಅಂತ ಸರ್.
ಮತ್ತೆ ಹ್ಞೂ ರೀ, ಇದದ ತೌಡು, ಹಿಂಡಿ.
ಹಾಂ ಹಾಂ. ಹ್ಞೂ ಸರ್. ಹ್ಞೂ.
ಹೌದ್ರಾ?
ಹಾಂ ಸರ್, ಹಿಂಡಿ ರೀ, ತೌಡ್ರಿ.
ಇಲ್ಲ ಐತಿ ನೋಡ್ರಿ. ಇದು ಶೇಂಗಾದ ಹಿಂಡಿ ಇದು.
ಶೇಂಗಾ ಹಿಂಡಿ.
ತರ್ಸ್ಬೇಕ್ರಿ ಮತ್ತೆ ಈಗ.
ಹ್ಞೂ ಹ್ಞೂ, ಖಾಲಿ ಆದ ಸರ್.
ಶೇಂಗಾ ಹಿಂಡಿ ತರ್ಸ್ಬೇಕು.
ಹಾಂ.
ಹತ್ತಿಕಾಳು ಹಿಂಡಿನೂ, ಹತ್ತಿಕಾಳು ಹಿಂಡಿನೂ ತರ್ಸ್ಬೇಕು.
ಇವೆಲ್ಲ ಫುಡ್ ಏನು ಮಿಕ್ಸ್ ಮಾಡೋದು ಸರ್?
ಅದ ಇದು ಖಾಲಿ ಆಯ್ತು ಇವತ್ತು, ಈ ಖಾಲಿ ಆಯ್ತು ಈಗ.
ಹ್ಞೂ ಹ್ಞೂ.
ಇದು ಕುಸುಬಿ ಹಿಂಡಿ
ಓ ಸರ್, ಕುಸ್ಬಿ ಹಿಂಡಿ.
ತರ್ಸ್ತೀವಿ ನಾವು. ಸೂರ್ಯಪಾನ ಎಲ್ಲ ಮಿಕ್ಸ್ ಮಾಡ್ತೀವಿ ನಾವು.
ಹಾನ್ ರೀ, ಇದೆಲ್ಲ ಫುಡ್ ರೀ. ಹ್ಞೂ ಹ್ಞೂ. ಸರ್, ಇವೆಲ್ಲ ಮಿಕ್ಸ್ ಮಾಡಿ ಕೊಡೋದು ಸರ್ ಪಶು.
ಹೌದು, ಇದನ್ನ ಸಪ್ರೇಟ್ ಹಾಕ್ತೀವಿ ಘಾಟೆ.
ಘಾಟೆ ಅಂತ ಸರ್.
ಹಿಂಡಿ ಏನಂತಂದ್ರೆ ಕುಸುಬಿ ಹಿಂಡಿ, ಶೇಂಗಾದ ಹಿಂಡಿ, ಹತ್ತಿಕಾಳು ಹಿಂಡಿ ಮಿಕ್ಸ್ ಮಾಡ್ತೀವಿ.
ಹ್ಞೂ. ಹ್ಞೂ.
ನೆನೆಕಿಡ್ತೀವಿ ರಾತ್ರಿ.
ಹ್ಞೂ ಸರ್.
ನೆನೆಕಿಟ್ಟು ಮುಂಜಾನೆ ಉಪಯೋಗ ಮಾಡ್ತಾರೆ.
ಹೋ ಹೋ.
ತೌಡಂಕರ ಮತ್ತೆ ತೌಡೆಲ್ಲ ತಿನ್ನೋದನ್ನ ಇಲ್ರಿ ದನ.
ಹಾಂ ಸರ್.
ಬೇಕ್ರಿ ಗೋಧಿ ಪ್ಯೂರ್ ಪ್ಯೂರ್ ಗೋಧಿ ಮಿಲ್ನಾಗಿದ್ದ ತರ್ತೀವಿ ನಾವು.
ಒಟ್ಟು ದಿನನಿತ್ಯ ಸರ್, ಈ ತರ ಇಂತ ಇಂತ ಇದರಲ್ಲಿ ಎಲ್ಲ ಮಿಕ್ಸ್ ಮಾಡಿ ತೆಗೆದು ಇಡ್ತೀರಿ ಸರ್.
ಹೌದು. ಹೌದು.
ಸರ್, ಬಹಳ ಕಷ್ಟ.
ಹೌದು, ತಗೊಂಡು ಕೆಲಸ ಸರ್. ಸರ್, ಎಲ್ಲಿ ಹೋಗಂಗಿಲ್ಲ ನಾವು. ಯಾವ್ದೋ ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೆ ಇದನ್ನ ಫಸ್ಟ್ ಇದು ಅನುಕೂಲ ಇದ್ರೆ ಹೋಗ್ತೀವಿ, ಇಲ್ಲಿ ಕಂಡಿಲ್ಲ. ಕೆಲವೊಂದು ಜನ ಅಂತಾರ, ಏ ಎಲ್ಲಿ ಎಲ್ಲ ಇಲ್ಲಿ ಬರೋದು ಬಿಟ್ಟನಪ್ಪ ಈಗ ಅಂತ.
ಹಾಂ. ನೋಡಿಲ್ಲ.
ನಾವಲ್ರಿ, ನಮ್ಮ ಮಕ್ಳು ಇರ್ತಾರ, ಅವ್ರು ಮಾಡ್ಕೊಂತಾರ.
ಹಾಂ ಸರ್. ಹಾಂ.
ಅವ್ರ ಮೇಲೆ ನಾವ್ ಇರ್ಬೇಕು.
ಹಾಂ ಹಾಂ ಹಾಂ.
ಅವ್ರ ಸಹಾಯ ನಾವು ಏನೂ ಮಾಡೋದಿಲ್ಲ. ನಾವು ಉಟ್ಕೊಂತೀವಿ ಅಂದ್ರ ಎಲ್ಲ ಕೆಲಸ ಮಾಡ್ಕೊಂಡು ಹೋಗಕ್ಕೆ ಸರಳ.
ಅದ ಹಿರಿಯರಿದ್ರ ಸಾಕು, ಅದ ನೆರಳ ಬೇರೆ ಅಂತ ಸರ್. ಹೆಂಗ ನೀವು ಒಂದ್ ನೆರಳಾಗಿರೋದ್ರೆ ಅವ್ರ ಜೊತೆಗೆ ಅವ್ರ ಕೆಲಸ ಮಾಡ್ತಿರ್ತಾರ.
ಹೌದು ಹೌದು, ಮತ್ತೆ ಮಾಡಬೇಕು. ಮತ್ತೆ ಅವ್ರ ದಾರಿಗೆ ಹತ್ಬೇಕು ಬಂದ್ ಮಕ್ಳು ಹೊಂದಿಕೆ ಆಗ್ಬೇಕು ಅಂದ್ರೆ, ಅವ್ರ ಉದ್ಯೋಗ ಕರೆಕ್ಟ್ ಸರಳ ನಡಿಬೇಕಂದ್ರೆ ಎಲ್ಲ ಟೈಮ್ನಾಗ ಇಲ್ಲಿ ಇರಕ್ಕೆ ಆಗೋದಿಲ್ಲ ಅವ್ರಿಗೆ. ನಾವು ನಿವೃತ್ತಿ ಆಗಿವೆ, ನಾವು ಖಾಲಿ ಕುಂದು ಖಾಲಿ ಕುಂತ.
ಸರ್, ನಿವೃತ್ತಿ ಒಂದಿನ ನಂತರ ಏ ಬಿಡಪ್ಪ ಮಕ್ಳು ನೋಡ್ಕೊಂತ ಇರ್ತಾರ ಸರ್, ನೀವು ಮಕ್ಕಳಿಗೆ?
ಇಲ್ಲ ಸರ್, ಈ ನಮ್ಮ ಖಾಲಿ ಕುಂದ್ರಕ್ ಆಗೋದಿಲ್ಲ ರೀ. ಮೊದ್ಲಿಂದಾರು ನಮ್ಮ ತಂದೆಯವರು ಹಂಗ ಬಂದಾರ.
ಹಾಂ ಸರ್.
ನಮ್ಮ ಮಂದಿನ ಹಂಗ್ರಿ, ಯಾವ ಒಣ ಹೆಬಿಟ್ನಾರ ಅಲ್ರಿ ನಾವು.
ಸರ್, ದುಡಿದ್ರ ಐತಿ ಸರ್.
ಹಾ.
ಸರ್, ಈಗ 10 ಆಕಳ ಅಂದ್ರ ಸರ್,
ಹ್ಞೂ.
ಸಾಮಾನ್ಯ ಸರ್ 10 ಆಕಳ ಇರ್ಬೋದು, 10 ಎಮ್ಮೆ ಇರ್ಬೋದು ಸರ್.
ಹ್ಞೂ.
ಎಲ್ಲ ಸುಮಾರು ಅಂದ್ರ ಒಂದ್ 100 ಲೀಟರ್ ಹಾಲು ಸಿಗುತ್ತೆ ಪರ್ ಡೇ.
ಹಾಂ, ಆಕಳದ 10 ಆಕಳನು ಇದ್ರ ಕೆಲವೊಂದು ಗಬ್ಬಾಗ್ಯಾವ ಈಗ ಇಲ್ಲದ ಬರ್ರಿ ಇಲ್ಲಿ.
ಹಾಂ ಸರ್.
ಈಗ ಅವೆರಡು ಗಬ್ಬಾಗ್ಯಾವು ಆಕಳ. ಈಗ ಅದ್ರ ಹಾಲು ಕಡಿಮೆ ಆಗತ್ತೆ ರೀ ಈಗ.
ಹ್ಮ್ ಹ್ಮ್
ಈಗ ಮತ್ತೆ ಅವು ಇದು ಅಂದ್ರೆ ಮತ್ತೆ ಅದು ಬರೋಬ್ಬರಿ ಆಗ್ತದೆ.
ಹ್ಮ್ ಹ್ಮ್ ಇದ್ರ ಮೇಲೆ ಬರ್ತದೆ ಸರ್.
ಈಗ 10 ಆಕಳಕ್ಕೆ 80-90 ಲೀಟ್ರ್ ಒಪ್ಪತ್ತಿಗೆ ಆಗ್ಬೋದು.
ಹ್ಮ್ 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 ಸರ್.
ಹಾಕವು, ಹೆಚ್ಚುನ ಹಾಕವು. 100 ಲೀಟ್ರನ್ನ ಆಗ್ಬೋದು, ಇನ್ನೂ 10 ಲೀಟ್ರ್ ಹೆಚ್ಚಾಗ್ಬೋದು.
ಹ್ಮ್ ಹ್ಮ್
ಅದು ಎವರೇಜ್ ಅಷ್ಟಾಗ್ತದೆ ರೀ.
ಎವರೇಜ್ ಸಿಗತ್ತೆ ಸರ್.
ಒಮ್ಮೆ ಹೆಚ್ಚು ಕಡಿಮೆ ಹಾಕಿರ್ತದೆ ಸರ್, ಫುಡ್ನಾಗ ಹೆಚ್ಚು ಕಡಿಮೆ ಆಗ್ಬೋದು. ಸರ, ಈಗ ನಾವು ದೊಡ್ಡ ಡೈರಿಗೆ ಹಾಕ್ತೀವಿ. ಲೀಟ್ರಿಗೆ 34, 35, 38, 39 ಆಗುತ್ತೆ, 40 ಆಗ್ಬೋದು, ಹೇಳಕ್ಕಾಗೋದು.
35.
ಈಗ ನಮ್ದು 35, 36, ಯಾಕಂದ್ರೆ ಬ್ಯಾಸಿ ಬಂತಲ್ರಿ, ಹಾಲಿನ ರೇಟ್
ಹಾಂ ಹಾಂ ಜಾಸ್ತಿ ಆಗುತ್ತೆ.
ಅಲ್ಲ, ಡಿಗ್ರಿ ಕಡಿಮೆ ಆಗುತ್ತೆ ಬಿಸಿಲಿಗೆ.
ಹಾಂ ಹಾಂ ಹಾಂ
ಚಳಿಗಾಲದಾಗ ಮಳೆಗಾಲದಾಗ ಬರೋಬ್ಬರಿ ಇರ್ತೈತಿ, ಈಗ ಕಡಿಮೆ ಆಗುತ್ತೆ.
ಹ್ಮ್
ಮತ್ತು ನಾವು ಹೊರಗೆ ಕೊಟ್ರೆ ಚಲೋ ಸಿಗ್ತೈತಿ.
ಹ್ಮ್ ಹ್ಮ್
ಹೊರಗೆ ಅಂತಂದ್ರು ಅದಕ್ಕೂ ಶ್ರಮ ಐತಿ.
ಹ್ಮ್
ಮನೆ ಮೇಲೆ ಕೊಟ್ರೆ ಚಲೋ ಆಗುತ್ತೆ.
ಹ್ಮ್
ಆಕಳದಲ್ಲಿ ಹೆಚ್ಚಾನ ಹೆಚ್ಚು ಡೈರಿಗೆ ಹಾಕೋದು, ಮನೆ ಮೇಲೆ ಕೊಡ್ತೀವಿ, ಇಷ್ಟು ಹೋಗೋದಿಲ್ಲ ಮನೆ ಮೇಲೆ.
ಹ್ಮ್ ಹ್ಮ್ ಸರ್.
ಎಮ್ಮೆ ಹಾಲು ಮನೆ ಮೇಲೆ ಕೊಡ್ತೀವಿ. ಎಮ್ಮೆ ಹಾಲು ನಾವು ಡೈರಿಗೆ ಹಾಕಿರೋ ಲಾಭ ಆಗೋದಿಲ್ಲ.
ಸರ್, ಇವೆಲ್ಲ ಒಟ್ಟಿಗಿಟ್ಟು ಹೆಂಗ ನಿರ್ವಹಣೆ ಮಾಡ್ತೀರಿ ಸರ್?
ಸರ್, ಈಗ ನಾವು 45 ಗಾಡಿ ತೊಗೊಂಡಿವಿ.
45 ಗಾಡಿ ಸರ್.
ಗಾಡಿ ತೊಗೊಂಡಿವಿ.
ಹ್ಞೂ.
ಒಂದು ಗಾಡಿಗೆ 6,000, 6,200 ಮುಟ್ಟೈತಿ.
6,000, 6,200 ಸರ್, 45 ಗಾಡಿಯಿಂದ ಆರು.
200 ಈಗ. ಹೌದು ಸರ್, ಅಂದ್ರೆ ಈಗ ಮಾರಕ್ಕೆ ಸಿಗ್ತೈತಿ ಟ್ಯಾಕ್ಟರ್ನಾಗ.
ಹಾಂ ಹಾಂ
ಅವ್ರು ಏನು ಮಾಡ್ತಾರೆ, 3 ಫುಟಿನ ತಗಡು 2.5 ಫುಟಿನ ತಗಡು ತರ್ತಾರ.
ಹಾಂ ಹ್ಞೂ ಸರ್.
ಅದ್ರ ಭಾಳ ಹೊಟ್ಟೆ ಏರ್ ಬರಂಗಿಲ್ಲ, ಆ ಹೊಟ್ಟೆ ಈಡಾಗೋದಿಲ್ಲ.
ಹ್ಞೂ ಸರ್.
ನಾವು ಅಲ್ಲೇ ತೊಗೊಂಡು ಬಾಡಿಗೆ ಟ್ಯಾಕ್ಟರ್ ಬಾಡಿಗೆ ಕೊಟ್ಟು ಹೇರಿಸ್ತೇವೆ.
ಬಾಡಿಗೆ ಏನು ಸರ್?
ಹೌದು ರೀ.
ಸರ್, ಈಗ ಅದ ಈಗ ಬರೇ 45 ಗಾಡಿಗೆ ಎಷ್ಟು ಆಯ್ತು ಸರ್ ಇದು ಬರೇ ಒಟ್ಟು?
ಸರ್ ನೋಡಿ ಸರ್, 6,000 ಹಿಡಿದ್ರೆ 6 ನಾಲ್ಕಲ್ಲಿ 24, 4 24, 2,62,000-64,000. ಮತ್ತೆ 100-200 ರೂಪಾಯಿ ಇನ್ನೂ ಖರ್ಚು ಬರ್ತೈತ್ರಿ. ನಮ್ಮ ಹೋಟ್ಲ್ ಕೊಡಿಸಿರ್ತಾರಲ್ಲ ಅವ್ರಿಗೆ ಏನಾರ ಕೊಡ್ಬೇಕು ಖುಷಿ.
ಸರ್ ಹೆಚ್ಚು ಕಮ್ಮಿ 2,60,000 70-80 ಸಾವಿರ ರೂಪಾಯಿ.
ಹೌದು ಹೌದು, ಹೊಟ್ಟಿಂದ ಬೇಕು.
ಬರೀ ಒಟ್ರಿ ಒಂದ್ ವರ್ಷಕ್ಕೆ ರೀ.
ಹೌದು ಹೌದು ಹೌದು. ಮತ್ತೆ ಮೇವು ಐತಿ ಸರ್, ಮೇವಿಗೂ ಅಷ್ಟು ಖರ್ಚು ಮಾಡ್ಬೇಕು ನಾವು.
ಅದು ಒಂದ್ 2 ಲಕ್ಷ.
ಹಾಂ ಬೇಕು ಅಲ್ಲ ಸರ್. ಈಗ ನಾವು ಮನೆ ಮಾರಿಗೆ ಕೊಡ್ತೀವಂತ ನಮ್ಮ ಉಪಜೀವನ ನಡಿತೈತಿ, ತೊಂದರೆ ಆಗೋದಿಲ್ಲ.
ನಡಿತೈತಿ ಸರ್, ಹ್ಮ್ ಯಾಕಂದ್ರ ಇದು
ಮತ್ತೆ 8 ವರ್ಷದ ಮಾಡಕತ್ತಿ ಇದೈತಿ ಅಂತ ನಮ್ಗೆ ಚಲೋ ಆಗೈತಿ. ಹ್ಞೂ.
ಸರ್ ಯಾರಾದ್ರೂ ಹೊಸ
ಮತ್ತು ಹೊಲದ ಉತ್ಪನ್ನ ಬರುತ್ತೆ, ನಮ್ಮ ಜಮೀನಿದೆ, ಜಮೀನು ಉತ್ಪನ್ನ ಬರ್ತಾ ಇದು ಬರ್ತಾ.
ಹಾಂ ಅಲ್ಲಿದ ಒಟ್ಟಿಗೆ ತಂದು.
ಹಾಂ, ಊರಂತ ತರ್ತೀವಿ ರೀ. ಊರಂತಂದ್ರೆ ಅದು ಸಾಲೋದಿಲ್ಲ ಸರ್, ಅದೇ ಏಟಾಗತ್ತೆ.
ಸರ್ ಇದ್ರ ಸಗಣಿ ಹೆಂಗ್ ಮಾಡ್ಕೊಂತ
ಸಗಣಿ ಹೊಲಕ್ಕೂ ಹಾಕ್ತೀವಿ ರೀ, ಮಾರ್ಲಿಕ್ಕೂ ಕೊಡ್ತೀವಿ
ಹೆಂಗ್ ಕೊಡುವ ಸರ್?
ಸರ್. ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ಟ್ರಿಪ್ ಗಟ್ಟಲೆ ಕೊಡ್ರಿ ಅಂತಾರೆ ಟ್ಯಾಕ್ಟ್ರ್, ಒಬ್ಬೊಬ್ರು ಟಿಪ್ಪರ್ ಒಯ್ತಾರ, ಮತ್ತು ಹಂಗೆ ಕೂಡ ಕೊಡ್ತೀವಿ ಸರ್.
ಹೌದು ಸರ್. ಹಾಂ ಸರ್. ಟ್ಯಾಕ್ರಿ ಹೆಂಗ್ ಕೊಡ್ತೀರಿ ಸರ್? ಟಿಪ್ಪರ್ ಹೆಂಗ್?
ಟ್ಯಾಕ್ಟ್ರು 5,400 500 ರೂಪಾಯಿಗೆ ಒಂದು ಟ್ಯಾಕ್ಟ್ರ್.
Tipper sir
ಯಾವುದೋ ಟ್ಯಾಕ್ಟ್ರ್ ಗುಬ್ಬಿ ಲೋಡು 5,500 5,600 ಕೊಟ್ಟಿರ್ತೀವಿ.
ಹಾಂ ಹಾಂ ಸರ್.
ಹೋದ ಸಲ 53 54 ಕೊಟ್ಟಿದ್ವಿ, ಈ ಸಲ ಒಂದು 200-300 ರೂಪಾಯಿ ಹೆಚ್ಚು ಮಾಡೀವಿ. ಟಿಪ್ಪರು 24-25 ಸಾವಿರ ರೂಪಾಯಿ ಒಂದು ಟಿಪ್ಪರ್ ಕೊಡ್ತೀವಿ.
25,000.
ಒಮ್ಮೊಮ್ಮೆ ಅವ್ರು ಹೆಂಗೆ ಹೋಯ್ತಾರ ಅದ್ರ ಮ್ಯಾಗ ರೀ.
ಸರ್ ಒಂದ್ ವರ್ಷಕ್ಕೆ ಎಷ್ಟು ಟಿಪ್ಪರ್ ಸಿಗ್ಬೋದು ಸರ್?
ಒಂದು 14-15 ಟಿಪ್ಪರ್ ಆಗತ್ತೆ ಸರ್.
14-15 ಟಿಪ್ಪರ್
ಆಗತ್ತೆ. ವರ್ಷ ಆದ್ರೆ ಅಷ್ಟು ಬರ್ತೈತೆ, ಹೆಚ್ಚು ಆಗತ್ತೆ.
ಸ್ವಲ್ಪ ಕಡಿಮೆನ ಆಗುತ್ತಾ ಒಂದ್ಸರಿ ಹೆಚ್ಚಿಗೆ ಆಗುತ್ತೆ ಸರ್?
ಯಾಕಂದ್ರೆ ದನ ನಾವು ಎಷ್ಟು ಸಾಕ್ತೀವಿ ಅದ್ರ ಮ್ಯಾಗ. ಈಗ ನಮಗೆ 20 ಅದಾವ ದೊಡ್ಡ, ಉಳ್ದದ್ದು ಒಂದು 12 13 ಕರನ್ ಅದಾವ, ಎಲ್ಲ ಕೂಡ 32 ದನ ಆಕೈತಿ. ಒಂದು ಸಗಣಿ ನೀರು ಬರ್ತೈತಿ. ಮೊದಲು ಜಾಸ್ತಿ ಇದ್ದವು, ಒಂದು 7 ದನ ಕೊಟ್ಟಿವಿ ನಾವೀಗ. ಅವು ಸರಿಯಾಗಿ ಹೈನ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ತಾವೆ ನೋಡ್ರಿ. ಆದ್ರೆ ಗಬ್ಬಾಗಿಂದ ಕೊಡ್ತೀವಿ ಸರ್, ಯಾವ ಇದ್ರ ಕೊಡೋಲ್ಲ.
ಸರ್ ಇಷ್ಟು ದನ ನೋಡ್ಕೊಳಕ್ಕೆ ಎಷ್ಟು ಜನ ಬೇಕಾಗ್ಬೋದು?
ಈ ಬ್ರದರ್ ಸರ್ ನಮ್ಮ ಮಗ ಅದನ.
ಒಟ್ಟು 3 ಜನ ಬೇಕೇ ಬೇಕು ಸರ್.
ಹಾಂ ಬೇಕು.
ಸರ್ ಆಹಾರ ಆಗಿರ್ಬೋದು ಸರ್, ನೀರಾಗಿರ್ಬೋದು, ಸ್ನಾನ ಆಗಿರ್ಬೋದು, ಕ್ಲೀನಾಗಿ ಮೇಂಟೈನ್ ಮಾಡ್ಲೇಬೇಕಾಗುತ್ತೆ ಸರ್.
ಹೌದು ಹೌದು, ಹೌದು.
ಹಿಂಗಾಗಿ ಬೇಕೇ ಬೇಕಾಗುತ್ತೆ ಸರ್.
ಮತ್ತು ಹಾಲು ಕೊಡಕ್ಕೆ ಮತ್ತೆ ಬೇರೆ ಅದಾರ, ಬೇರೆ ಅದಾರ.
ಮತ್ತೆ ಬೇರೆ ಅದಾರ ಸರ್, ಮತ್ತೆ 4 ಜನ ಆದ್ರು ಸರ್.
ಹೌದು ರೀ, ಹಾಲು ಕೊಡೋಕೆ ಹೌದು.
ಮತ್ತೆ ನೀವು ಸರ್ ಎಕ್ಸ್ಟ್ರಾ ಮತ್ತೆ ನೆರಳಾಗಿ ನಿಂತೀರಿ ನೋಡಿ ಸರ್.
ಮತ್ತು ಖರ್ಚು ಐತಿ ಸರ್ ಇದು. ಏನ್ರಿ ಉದ್ಯೋಗ ಮಾಡಕತ್ತೀವಿ, ಇದನ್ನ ಬಿಡಬಾರ್ದು. ಇದನ್ನ ಸರಿಯಾಗಿ ನಾವು ಲಕ್ಷ ಕೊಟ್ರೆ ಅಷ್ಟೇ ರೀ ಇದು. ನಾವು ಲಕ್ಷ ಕೊಡ್ಲಿಕ್ಕಪ್ಪ ಅಂದ್ರೆ ಇದರಲ್ಲಿ ಲಾಭ ಅನ್ಸೋದಿಲ್ಲ.
ಇಲ್ಲ ಸರ್,
ಭಾಳ ಶ್ರಮ ಐತಿ ಇದು ಕೆಲಸ.
ಸರ್ ಪ್ರಯತ್ನ ಪಟ್ರೆ ಅಷ್ಟೇ ಇದ್ರ ಲಾಭ ಐತೆ ಅಂತ ಸರ್.
ಹೌದು ಹೌದು ಹೌದು.
ಏನ್ ಸಿಗ್ಬೋದು ಸರ್ ಲಾಭ ಏನ್ ಅಂದ್ರೆ ಹೆಂಗ್ ನಮ್ದು ಹೈನುಗಾರಿಕೆ ಒಂದು ಉಪಕಸಬು ಸರ್, ಮೇನ್ ಕೃಷಿ ಸರ್.
ನಾವೇನು ಹೆಚ್ಚು ಕಡಿಮೆ ಲಕ್ಷ ಹೌದು, ನಮ್ಮ ಕೃಷಿನ
ಈ ಕಸಬು ಒಂದ್ ರೀತಿ ನೆಮ್ಮದಿ ಕೊಡ್ಬೋದಲ್ಲ
ಸರ್. ಶ್ರಮದ ಕೆಲಸ ಐತಿ ಸರ್ ಇದು. ಇದು ಮಾಡಿಬಿಟ್ಟು ಬಿಡಾಕ್ ಬರ್ದಂಗೆ ಆಗೈತಿ ಅದು.
<laughs>
ರೊಕ್ಕ ಹಾಕಿವೆ, ರೊಕ್ಕ ಹಾಕಿ ನಮ್ಮ ಜೀವ ಇಲ್ಲ ಬಿಡಪ್ಪ ಅಂತ.
ಸರ್. ದನ ಸಾಕಿನ ದನಕ್ಕಿನ ಕಡೆ ಯಾವ
ಹೌದು ಹೌದು ಹೌದು, ಹಂಗೈತಿ ಪರಿಸ್ಥಿತಿ.
ಹೌದಲ್ಲ?
ಎಲ್ಲಿ ಹೋಗಂಗಿಲ್ಲ ರೀ. ಒಬ್ರಿಗೆ ಯಾರ ಜ್ವರ ಅದಾವು ಮತ್ಸಕ್ ಹೋಗ್ಬೇಕಂದ್ರೆ ಮತ್ಸಕ್ ಹೋಗಕ್ ಆಗೋಲ್ಲ ನಮ್ಗೆ. ಹೋದ್ವಿ ಇಲ್ಲಿ ಹೆಚ್ಚು ಕಡಿಮೆ ಆಗತ್ತೆ.
ಹಿಂಡುದು ಆ ಟೈಮ್ ಸರಿ ಹಿಂಡ್ಲಿಪ್ಪ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರ ಹೆಚ್ಚು ಕಡಿಮೆ ಆಕೈತಿ.
ಸರ್ ಹೌದ್ರಿ, ಅದು ಆ ಸಮಯ ಕೆಚ್ಚಲು ಬಾವು ಬರುತ್ತೆ ಸರ್.
ಕೆಚ್ಚಲು ಬಾವು ಬರ್ತಾವ ಆಕಳಿಗೆ. ಹೌದು, ಟೈಮ್ ಸರಿ ಹಿಂಡ್ಬೇಕ್ರಿ.
ಹ್ಞೂ ಸರ್.
ಕೆಲಸನೂ ಟೈಮ್ ಸರಿ ಮಾಡ್ಬೇಕ್ರಿ. ಫುಡ್ ಹಾಕೋದು ಟೈಮ್ ಬದಲಾವಣೆ ಮಾಡಂಗಿಲ್ಲ.
ಅದು
ಬದಲಾವಣೆ ಮಾಡಿದ್ರೆ ಮತ್ತೆ ಹೆಚ್ಚು ಕಡಿಮೆ ಆಕೈತಿ.
ಫುಡ್ ನಿರ್ವಹಣೆ ಆಗಿರ್ಬೋದು ಸರ್, ಹಾಲು ಹಿಂಡೋದಾಗಿರ್ಬೋದು ಸರ್, ನೀರ್ ಕೊಡೋದು ಎಲ್ಲವೂ
ಹೌದು. ಎಲ್ಲದು ಟೈಮ್ ಸರಿ ಆಗ್ಬೇಕು.
ಹೆಚ್ಚು ಕಮ್ಮಿ ಆದ್ರೆ
ಬೆಳಿಗ್ಗೆ ಇಷ್ಟು ಗಂಟೆಗೆ ಹಿಂಡ್ತೀವಿ, ಅದೇ ಟೈಮ್ಗೆ ಹಿಂಡ್ಬೇಕು.
ಹಿಂಗಾಗಿ ಅದನ್ನ ನಾವು ಅಡ್ಜಸ್ಟ್ ಆಗ್ಲೇಬೇಕು ಅವಕ್ಕೆ.
ಎಲ್ಲಿ ಹೋಗಕ್ಕೆ ಬರೋದಿಲ್ಲ. ಹೌದು ಹೌದು ಹೌದು. ಬೇರೆ ಏನು ಉದ್ಯೋಗ ಆದ್ರೆ ನಾವು ಯಾವ ಬೇಕು ಬೇಕಾದಾಗ ಮಾಡ್ಬೋದು, ಬೇಡದಾಗ ಬಿಡ್ಬೋದು.
ಹಾಂ ಬಿಡ್ಬೋದು ಸರ್.
ಇದು ಬಿಡುವಂಥದ್ದು ಅಲ್ರಿ ಇದು.
ಹ್ಮ್ ಹ್ಮ್ ಭಾಳ ಕಷ್ಟ
ಭಾಳ ಕಷ್ಟ ಐತಿ ಊರಿಂದ. ಜ್ವರ ಬಂದ್ರು ಬಿಡಾಕ್ ಬರೋದಿಲ್ಲ.
ಹಾ.
ಎಷ್ಟು ತೊಂದ್ರೆ ಮಾಡ್ಕೊಂಡ್ರೆ ಬರ್ಬೇಕು.